ನೀವು ಕೊಡೋ ಸಾಲದಲ್ಲಿ ಫಲಾನುಭವಿಗಳಿಗೆ ಬರಲ್ಲ. ನೇರವಾಗಿ ಆ, ಪದಾರ್ಥನ ಕೊಟ್ಟವ್ರಿಗೆ ಮಾತ್ರ ನೀವು ಅಕೌಂಟಿಂದ ಅಮೌಂಟ್ ಕೊಡ್ತೀರಿ.
Sir.
ಒಂದು ನಿಮಿಷ ಮೇಡಮ್, ಇದು ಅನುಭವದ ಮಾತು. ಇವಾಗಲೂ ಕೂಡ ಅದು ಸಮಸ್ಯೆ ಸಮಸ್ಯೆ ಆಗಿ ಉಳಿದೈತೆ. ಒಂದು ಇದಕ್ಕೆ ಯಾವುದೊಬ್ಬ ಫಲಾನುಭವಿ ಒಂದು ಮೆಡಿ ಇದು ಮಾಡಿರ್ತಾನೆ, ಆ, ಬಟ್ಟೆ ಅಂಗಡಿನ ಓಪನ್ ಮಾಡಿರ್ತಾನೆ. ಆ ಪಾರ್ಟಿಗೆ ಅಮೌಂಟ್ ಬರಲ್ಲ. ಬ್ಯಾಂಕಿನ ನೇರವಾಗಿ ಅಮೌಂಟ್ನ ಆ ಕೊಟ್ಟಂತ ವ್ಯಕ್ತಿಗೆ ಬ್ಯಾಂಕಿನ ನೇರ ಫಲಾನುಭವಿ ಬಳಸ್ಕೊತಾರೆ. ಇವ್ನಿಗೆ ಅಮೌಂಟ್ ಬರಲ್ಲ. ಬಟ್ ಬಟ್ ಪದಾರ್ಥ ಬಂದಿರ್ತದೆ. ಪದಾರ್ಥ ಬಿದ್ದು ನೋಡಿದ್ರೆ ಎಲ್ಲ ಹಳೆ ಪದಾರ್ಥ ಬಂದಿರ್ತದೆ. ಅದು ಪ್ರಶ್ನೆ ಮಾಡಿ ಕೇಳಕ್ ಹೋದ್ರೆ ಅದ್ರ ಉತ್ತರನೇ ಕೊಡಲ್ಲ. ಅದು ಇನ್ನೂ ಸಮಸ್ಯೆ ಅದು ಇದಾಗ್ತದೆ.
Okay, anything is there, you can uh, bring to the notice of to the lead bank.
ಒಂದು ಒಂದು ನಾವು ತಿಳ್ಕೊಬೇಕಾದ್ದು, ಯಾವುದೇ ಸಾಲ ಕೊಟ್ಟರೆ ಅದ್ರ ಎಂಡ್ ಯೂಸ್ ಅಂತಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇನ್ಸ್ಟ್ರಕ್ಷನಲ್ಲಿ, ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ಸ್ಟ್ರಕ್ಷನಲ್ಲಿ ಎಂಡ್ ಯೂಸ್ ಅಂತಿದೆ. ಈಗ ಆ, ನಿಮಗೆ ನಾವು ಒಂದು ಹೊಲಿಗೆ ಮೆಷಿನ್ಗೆ ಸಾಲ ಕೊಡ್ತೀವಿ ಅಂತ ಅಂದ್ಕೊಳ್ಳಿ. ಬ್ಯಾಂಕಿನ ಜವಾಬ್ದಾರಿ ಏನಂದರೆ, ಈ ಸಾಲ ಆ, ಏನು ಕೊಡ್ತೀವಿ, ಇದು ವೆಂಡರ್ಗೆ ನಾವು ಸೀದಾ ಕೊಡಬೇಕು. ಇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇನ್ಸ್ಟ್ರಕ್ಷನು, ಇದು ಸ್ಕೀಮ್ಗಳ ಇನ್ಸ್ಟ್ರಕ್ಷನು. ಹಾಗಾಗಿ ಬ್ಯಾಂಕ್ ಏನು ಮಾಡ್ತಾರೆ, ಈಗ ಆ, ಫಲಾನುಭವಿ ಬರ್ತಾರೆ, ಸಾಲ ತಗೋತಾರೆ, ಅದರಲ್ಲಿ ಬರ್ಕೊಡ್ತಾರೆ, ಕೊಟೇಶನ್ ತಂದು ಕೊಡ್ತಾರೆ. ಆ ಕೊಟೇಶನನ್ನು ನಾವು ಜಿ ಎಸ್ ಟಿ ಕೊಟೇಶನ್ನ ಅಂತ ವೆರಿಫೈ ಮಾಡ್ತೀವಿ. ಯಾಕೆಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಈ ಸುಮಾರು ಫಲ ಫಲಾನುಭವಿಗಳು ಈಗ ನಾವು ಅದು ತಗೋತೀವಿ ಅಂತ ಹೇಳ್ತಾರೆ, ತಗೊಳ್ಳಲ್ಲ. ಯಾವುದೋ ಒಂದು ಫೇಕ್ ಆಗಿರೋ ಕೊಟೇಶನ್ ಕೊಡ್ತಾರೆ. ನಿಮಗೆ ತುಂಬ ಆಶ್ಚರ್ಯ ಆಗುತ್ತೆ. ನಾವು ಬ್ಯಾಂಕಿಂಗಿನ ಎಕ್ಸ್ಪೀರಿಯನ್ಸಲ್ಲಿ ನೋಡಿದ್ವಿ, ಯಾವುದೋ ಒಂದು ಮೆಷಿನರಿ ಕೊಟೇಶನ್ ತಂದು ಕೊಡ್ತಾರೆ ಕೊಯಂಬತ್ತೂರಿಂದ. ನಾವು ವಿಚಾರಿಸಿದಾಗ ಅವನು ರುಬ್ಬಗುಂಡು ಮಾಡುವಂಥ ಕಂಪ್ನಿ ಆಗಿರ್ತಾರೆ. ಇವನ್ ತ ಇವ್ರು ತಂದು ಕೊಡೋದು ಫ್ಲೋರ್ ಆ್ಯಂಡ್ ಹಲ್ಲರ್ ಮಿಲ್ಗೆ. ಇದರಲ್ಲಿ ಬ್ಯಾಂಕಿಂಗಲ್ಲಿ ಅವಕಾಶ ಇಲ್ಲ. ನಿಮ್ಮ ಸ- ಸಾಲ ಏನಿದೆ ಅದು ನೇರವಾಗಿ ನಿಮಗೆ ಮೆಷಿನ್ ಯಾರು ಸಪ್ಲೈ ಮಾಡ್ತಾರೋ ನೀವೇ ಅವರನ್ನು ಫಲಾನುಭವಿನೇ ಸೆಲೆಕ್ಟ್ ಮಾಡ್ಕೊಂಬಂದಿರ್ತಾರೆ. ಅದನ್ನು ನಾವು ಕಣ್ಣಿಂದ ನೋಡ್ತೀವಿ. ಇದನ್ನು ನಾವು ಬ್ಯಾಂಕ್ನವರು ಡ್ಯೂ ಡೆಲಿಜೆನ್ಸ್ ಅಂತ ಮಾಡ್ತೀವಿ. ಅಂದರೆ ಇವನು ಅಕ್ಕಿ ಸಪ್ಲೈ ಮಾಡೋನಿಗೆ ಅಕ್ಕಿ ತಗೋಬೇಕು ಅನ್ನೋದು ನ- ನಮ್ಮ ಇದು. ಅಕ್ಕಿ ಸಪ್ಲೈಯರ್ ಹತ್ರ ಹೋಗಿ ನೀವು ಆಯಿಲ್ಗೆ ಕೊಟೇಶನ್ ಅಂತಂದರೆ ನಾವು ಒಪ್ಪಲ್ಲ. ಯಾಕೆಂದರೆ ಇದು ನಮಗೆ ಸಾಮಾಜಿಕವಾದ ಜವಾಬ್ದಾರಿ, ಇದು ಬ್ಯಾಂಕಿನ ಜವಾಬ್ದಾರಿ. ಇದು ಹತ್ತು ಜನ ಇಟ್ಟಿರುವಂಥ ದುಡ್ಡು ದುಡ್ಡು ಬ್ಯಾಂಕಲ್ಲಿ ನಮಗೆ ಆ ಟ್ರಸ್ಟಿ ಥರದ್ದೊಂದು ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿ ನ- ನಿಭಾಯಿಸೋಕ್ಕೋಸ್ಕರ ಸರ್ಕಾರದವರು ಇದೇ ರೀತಿ ಮಾಡಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ನಾವು ವೆಂಡರ್ ವೆರಿಫಿಕೇಷನ್ ಅಂತ ಮೇಡಮ್ ಮೇಡಮ್ ಹೇಳಿದ್ರಲ್ಲ, ಫಾರ್ ಎಕ್ಸಾಂಪಲ್ ನೀವು ಕಾರ್ ತಗೋಬೇಕು, ಕೊಟೇಶನ್ ಯಾರು ತಗೋ ಎಲ್ಲಿಂದ ತರಬೇಕು ನೀವು? ಕಾರ್ ಕಂಪ್ನಿಯಿಂದ. ಯಾವುದೋ ಒಂದು ಬ- ಬೇರೆ ಯಾವುದೋ ಒಂದು ಮೋಟಾರ್ಸ್ ಸರ್ವೀಸ್ ಏಜೆನ್ಸಿ ತಗೊಂಡು ಕೊಡ್ತೀವಾ? ಈ ವೆರಿಫಿಕೇಷನ್ ಮಾಡ್ತಾರೆ. ನೀವು ಆಥರೈಸ್ ಮಾಡಿ, ಈ ಥರ ವೆಂಡರು ನಾನು ಚೂಸ್ ಮಾಡಿದ್ದೀನಿ, ಇಂಥವನಿಗೆ ಇಂಥವರಿಂದ ಈ ಪದಾರ್ಥ ನಾನು ತಗೋತೀನಿ, ಈ ಪದಾರ್ಥ ನನ್ನ ಪ್ರಾಜೆಕ್ಟಿಗೆ ಬೇಕು ಅಂತ ನೀವು ಬರ್ಕೊಟ್ಟಿರ್ತೀರಲ್ಲ, ಅದು ಆಧಾರದ ಮೇಲೆ ಇವರು ಸೀದಾ ದುಡ್ಡನ್ನು ಅವ್ರಿಗೆ ಕಳಿಸ್ತಾರೆ. ನೀವು ಅವ್ರ ಹತ್ರ ಹೋಗಿ ಅವ್ರ ಕೊಟೇಶನ್ ತೊಗೊಂಡಿರ್ತೀರಲ್ಲ, ನೋಡಪ್ಪ ಬ್ಯಾಂಕಿಂದ ನಿನಗೆ ದುಡ್ಡು ಕಳಿಸಿದರೆ ನನಗೆ ಡೆಲಿವರ್ ಮಾಡು ಅಂತ ಹೇಳಬೇಕು. ಈ ಅರೇಂಜ್ಮೆಂಟು ನೀವು ಮಾಡ್ಕೋಬೇಕು. ಈ ವೆಂಡರ್ ವೆರಿಫಿಕೇಷನ್ ಇದೆಯಲ್ಲ, ಇದಕ್ಕೆ ಮಾಡೋದು, ಯಾಕೆಂದ್ರೆ ಜನ ನಮ್ಮ ಫಲಾನುಭವಿಗಳಿಗೆ ಮೋಸ ಮಾಡಬಾರ್ದು ಅಂತ. ಎರಡನೇದು, ಆ ಥರದ್ದೇನಾದರೂ ಮೋಸ ಆದರೆ ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಮತ್ತು ಕನ್ಸರ್ನ್ಡ್ ಬ್ಯಾಂಕ್ ಮ್ಯಾನೇಜರ್ಗಳು ಅದ್ರ ಹ್ಯಾಂಡಲ್ ಮಾಡಿದವ್ರಿಗೂ ಎಲ್ಲರಿಗೂ ಸಹಿತ ಅದರಲ್ಲೊಂದು ಬಾದ್ ಬಾಧ್ಯತೆ ಇರುತ್ತೆ. ಈ ಬಾಧ್ಯತೆನ ಸರ್ಕಾರದ ಇಂಟೆನ್ಷನ್ನ, ಗೌರ್ಮೆಂಟ್ ರೂಲ್ಸ್ನ, ಆರ್ ಬಿ ಐ ರೂಲ್ಸ್ನ ಪಾಲ ಪಾಲಿಸಲೇಬೇಕಾದಂಥ ಒಂದು ಜವಾಬ್ದಾರಿ ಬ್ಯಾಂಕಿಗಿರುತ್ತೆ. ಹಾಗಾಗಿ ಈ ವೆಂಡರ್ಗೆ ವೆಂಡರ್ ಮ್ಯಾನೇಜ್ಮೆಂಟು ಎಲ್ಲ ಮಾಡೋದು. ಓಕೆ,
ಸರ್, ಮುದ್ರಾ ಯೋಜನೆ ಮುದ್ರಾ ಹೊಸದಾಗಿ ಪರ್ಚೇಸ್ ಮಾಡೋರ್ಗೆ ಅಂತ ಲೋನ್ ಕೊಡ್ತೀನಿ ಅಂತ ಹೇಳ್ತೀರಾ. ಬ್ಯಾಂಕ್ ಅಲ್ಲಿ ಹೋದ್ರೆ ಐವತ್ತು ಸಾವಿರದೊಳಗೇನೋ ಕೊಟ್ಬಿಡ್ತಾರೆ. ಒಂದ್ ಲಕ್ಷದ ಮೇಲೆ ಹೋದ್ರೆ ಅಲ್ಲಿ ಟ್ರಾನ್ಸಾಕ್ಷನ್ ನೋಡ್ತಾರೆ. ಟ್ರಾನ್ಸಾಕ್ಷನ್ ಇಲ್ಲ ಅಂತಂದ್ರೆ ನಿಮ್ ಲೋನೇ ಕೊಡಲ್ಲ ಅಂತ ಹೇಳ್ತಾರೆ. ಟ್ರಾನ್ಸಾಕ್ಷನ್ ಇದ್ರೆ ಪರ್ಸನಲ್ ಲೋನ್ ಅಂತ ಬೇರೆ ಬೇರೆ ಲೋನ್ಗಳು ಬೇರೆಯವ್ರು ಕರೆದು ಕೊಡ್ತಾರೆ. ಮುದ್ರಾ ಲೋನ್ ನಾವು ಹೋಗ್ತೀವಿ ಅಂತಂದ್ರೆ ಟ್ರಾನ್ಸಾಕ್ಷನ್ ಇಲ್ಲ ಅಂದ್ರೆ ಅದು ಕೊಡೋದೇ ಇಲ್ಲ. ಅವಾಗ ಏನ್ ಮಾಡೋದು? ನಾವು ಹೊಸದಾಗಿ ಐದು ಲಕ್ಷ ಹತ್ತು ಲಕ್ಷ ಮಿಷನ್ ಇಟ್ಕೊಂಡ್ಬರ್ಬೇಕು. ಇಲ್ವಾ ಅಪ್ಪ, ನಿಮ್ ಟ್ರಾನ್ಸಾಕ್ಷನ್ ಇಲ್ಲ ಬ್ಯಾಂಕಲ್ಲಿ, ನಾವ್ ಹೇಗೆ ಕೊಡೋದು?
ನಾನು ಹೇಳೋದು ಈ ಮುದ್ರಾ ಲೋನ್, ಈ ಶಿಶು ತರುಣ್ ಈ ಐವತ್ತು ಸಾವಿರದವರೆಗೆ ಸಣ್ಣ ಸಣ್ಣ ಇದಕ್ಕೆ ಯಾವ ಬ್ಯಾಂಕ್ನವರು ರೆಕಾರ್ಡ್ ಆಫ್ ಇದು ಟ್ರಾನ್ಸಾಕ್ಷನ್ ನೋಡಿ ಕೊಡ್ತಾರೆ, ತುಂಬ ತೊಂದರೆ ಮಾಡಲ್ಲ. ಐದು ಲಕ್ಷಕ್ಕಿಂತ ನಂತರ ಆದಾಗ ನಿಮ್ಮ ಹಿಸ್ಟ್ರಿ ನೋಡ್ತಾರೆ, ಅಂದರೆ ನೀವು ಆ ರೀತಿ ಮಾಡಿದ್ದೀರಾ ಅಂತ. ಸಣ್ಣ ಸಣ್ಣ ಸಾಲಗಳಿಗೆ ಯಾವ ಬ್ಯಾಂಕ್ ಮ್ಯಾನೇಜರು ಪ್ರಾಕ್ಟಿಕಲ್ ಆಗಿ ಯಾರೂ ತೊಂದರೆ ಕೊಡಲ್ಲ.
ಐದು ಲಕ್ಷದ ಮೇಲೆ ಪರ್ಸನಲ್ ಪರ್ಸನಲ್ ಲೋನೇ ಕೊಡ್ತಾರೆ.
ಇಲ್ಲ sir, personal loan personal loan ಕಂಪೇರೇ ಮಾಡಬೇಡಿ.
ಚೆನ್ನಾಗಿ ಮಾಡಿ.
ಪರ್ಸನಲ್ ಲೋನ್ ಕೊಡ್ಬೇಕಾದ್ರೆ ಅವ್ರಿಗೆ ಸ್ಯಾಲ್ರಿಯಿಂದ ಚೆಕ್ ಆಫ್ ಇರುತ್ತೆ, ಆಯಿತಾ? ಅಂದರೆ ಸಂಬಳದಿಂದ ಕಟ್ ಮಾಡ್ತಿರ್ತಾರೆ. ಪರ್ಸನಲು ನಮ್ಮ ಈ ಡಿಸ್ಕಷನಿಂದ ಆಚೆ, ಯಾಕೆಂದರೆ ಅವರು ಅವರ ಎಂಪ್ಲಾಯರ್ ಅಂದರೆ ಅವರ ಸಂಬಳಕ್ಕೆ ಇಟ್ಕೊಂಡವರು ಎಲ್ಲಿ ಕೆಲಸ ಮಾಡ್ತಾರೋ ಅವ್ರು ಕಟ್ ಮಾಡಿಕೊಡ್ತಾರೆ ಸರ್. ಇದು ಅದಕ್ಕೆಲ್ಲ ಎಂಪ್ಲಾಯರ್ ಸೆಕ್ಯೂರಿಟಿ ಇದ್ದಂಗೆ. ಇದಕ್ಕೇನು ಸರ್, ಬಿಸ್ನೆಸ್ನವ್ರಿಗೆ ಟ್ರಾನ್ಸಾಕ್ಷನ್ ಮೇಲೆ ನಿಮ್ಗೆ ಕ್ಯಾಶ್ ಕ್ರೆಡಿಟ್ ಕೊಟ್ಟರೆ ಏನೂ ಕೇಳಲ್ಲ, ನಾವು ನಿಮಗೆ ಚೆಕ್ ಬುಕ್ ಕೊಡ್ತೀವಿ, ನಿಮ್ಮ ಇಷ್ಟ ಬಂದಂಗೆ ಆಪ್ರೇಟ್ ಮಾಡೋಂಗೆ. ಕೆಲವಕ್ಕೆ ರಿಸರ್ವ್ ಬ್ಯಾಂಕ್ನವರು ಬೆನಿಫಿಷಿಯರಿ ಫಲಾನುಭವಿಗಳನ್ನೂ ಪ್ರೊಟೆಕ್ಟ್ ಮಾಡಬೇಕು, ಆರ್ಥಿಕತೆನೂ ಮುಂದುವರಿಸಬೇಕು, ಬ್ಯಾಂಕಿನ ಭದ್ರತೆಯೂ ನೋಡಬೇಕು ಅಂತೇಳಿ ಒಂದು ಹೋ ಓವರ್ ಆಲ್ ಆಗಿ ಹೋಲಿಸ್ಟಿಕ್ ಆಗಿ ಒಂದು ನಿಬಂಧನೆಗಳು ಹಾಕಿರ್ತಾರೆ.
ಓಕೆ, ಹಾಂ ಹಾಂ
ಅದೇ ಯಾವುದೇ ಯೋಜನೆ ಆದರೂ ಸರ್ಕಾರದ ನೇರ ಸಾಲ ಅಂದರೆ ಅವರೇ ಫಲಾನುಭವಿಗಳನ್ನ ಗುರುತಿಸ್ತಾರೆ, ಅವರೇ ನೇರವಾಗಿ ಜಮಾ ಮಾಡ್ತಾರೆ, ಅದು ಬ್ಯಾಂಕಿನ ಪರಿಧಿಗೆ ಬರೋಲ್ಲ.
ಬನ್ನಿ. ಓಕೆ
ಎರಡನೇದು, ಬ್ಯಾಂಕಿನ ಮೂಲಕ ಕೊಡುವಂಥ ಸಾಲ, ಅದನ್ನು ಪ್ರತಿಯೊಂದು ಬ್ಯಾಂಕಿಗೂ ಟಾರ್ಗೆಟ್ ಹಂಚುತ್ತಾರೆ, ಅದನ್ನು ಬ್ಯಾಂಕ್ ಮೂಲಕ ಕೊಡ್ತಾರೆ, ಆ ಅರ್ಜಿ ಬ್ಯಾಂಕಿಗೆ ಬರುತ್ತೆ, ನೇರ ಸಾಲ ಅವರೇ ಮಾಡ್ತಾರೆ.
ಓಕೆ ಓಕೆ ಧನ್ಯವಾದ.
ಇದು wrightnews.